ಎಲ್ಲರಿಗೂ ನಮಸ್ಕಾರ, Patel Cooking Houseಗೆ ಸ್ವಾಗತ. ಇವತ್ತು ನಾನು ಮ್ಯಾಂಗೋನ ಬಳಸ್ಬಿಟ್ಟು ಐಸ್ ಕ್ರೀಮ್ ಮಾಡೋದನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮಾಡ್ಕೊಳ್ಳಿ ಮನೇಲಿ. ನಾನಿಲ್ಲಿ 3 ಕಸಿ ಮಾವಿನ ಹಣ್ಣು ತೊಗೊಂಡಿದ್ದೀನಿ. ನಂತರ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಬಾದಾಮಿ ಮತ್ತು ಗೋಡಂಬಿನ ಅದನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ ಹತ್ತತ್ತು ತೊಗೊಂಡು. ನಂತರ ಒಂದು ಮಿಕ್ಸಿ ಜಾರ್ಗೆ ಮಾವಿನ ಹಣ್ಣನ್ನ ಈ ಥರ ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಕಟ್ ಮಾಡಿ ಅದ್ರ ಪಲ್ಪ್ ಮಾತ್ರ ತೊಗೊಂಡಿದ್ದೀನಿ. ನಂತರ ಡ್ರೈ ಫ್ರೂಟ್ಸು ಪೌಡರ್ ಮಾಡ್ಕೊಂಡಿರುವಂತಹ ಬಾದಾಮಿ ಮತ್ತು ಗೋಡಂಬಿ ಪೌಡರು. ನಂತರ ಸ್ವೀಟಿಗೆ ಒಂದು ಅರ್ಧ ಬೌಲಷ್ಟು ಸಕ್ಕರೆ, ನಂತರ ಕಾಯಿಸಿ ತಣ್ಣಗಾಗಿರುವಂತಹ ಹಾಲು ಒಂದು ಬಟ್ಲು, ನಂತರ ವೆನಿಲಾ ಎಸೆನ್ಸ್ನ ಒಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ. ನಂತರ ಇದು ಅಂಗಡೀಲಿ ಸಿಗುವಂತಹ ಕ್ರೀಮು, ಫ್ರೆಶ್ ಕ್ರೀಮು, ಅದನ್ನು ಒಂದು ಕಾಲು ಬೌಲಷ್ಟು ಹಾಕಿದ್ದೀನಿ. ನಂತರ ಕಂಡೆನ್ಸ್ ಮಿಲ್ಕ್ ಇದು, ಇದನ್ನು ಒಂದು 3ರಿಂದ 4 ಟೀ ಸ್ಪೂನಷ್ಟು ಸೇರಿಸ್ಕೋತಾ ಇದ್ದೀನಿ. ಇದು ಥಿಕ್ನೆಸ್ಸು ತುಂಬ ಚೆನ್ನಾಗಿರುತ್ತೆ ಮತ್ತು ಇದರಲ್ಲೇ ಸ್ವೀಟ್ ಇರೋದ್ರಿಂದ ಸಕ್ಕರೆ ಸ್ವಲ್ಪ ನೋಡ್ಕೊಂಡು ತಗೊಳ್ಳಿ. ಇದನ್ನೆಲ್ಲ ಚೆನ್ನಾಗಿ ಈ ಥರ ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಈ ಥರ ಗ್ರೈಂಡ್ ಮಾಡ್ಕೋಬೇಕು. ಇದು ತುಂಬ ಚೆನ್ನಾಗಿ ಕ್ರೀಮಿ ಥರ ಬರುತ್ತೆ ನೋಡಿ. ಈ ಥರ ಇದ್ದರೆ ಸಾಕಾಗತ್ತೆ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಕಲರ್ ನೋಡಿ ಸಖತ್ತಾಗಿ ಬಂದಿದೆ ನ್ಯಾಚುರಲಾಗಿ. ಇದನ್ನು ಒಂದು ಪ್ಲಾಸ್ಟಿಕ್ಕು ಅಥವಾ ಗ್ಲಾಸು, ಯಾವುದು ಸ್ಟೀಲಿಂದು, ಒಟ್ಟು ಗಾಳಿ ಆಡದೇ ಇರುವಂತಹ ಚೆನ್ನಾಗೆ ಲಿಡ್ಡು ಕ್ಲೋಸ್ ಆಗೋ ಥರ ಬಾಕ್ಸಿಗೆ ನೀವು ಇದನ್ನು ಹಾಕ್ಕೊಳ್ಳಿ. ನೋಡಿ, ಇದಕ್ಕೆ ಹಾಕಿದ್ದೀನಿ. ನಂತರ ಇದಕ್ಕೆ ನಾನು ಒಂದು ಸ್ವಲ್ಪ ಮ್ಯಾಂಗೋ ಪಲ್ಪ್ನ ಎತ್ತಿಟ್ಟಿದ್ದೆ, ಮಾವಿನ ಹಣ್ಣಿಂದು ಹಣ್ಣನ್ನು ಸ್ವಲ್ಪ ಹಾಕಿ ಇದನ್ನು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಬಾಯಿಗೆ ಸಿಗೋದ್ರಿಂದ ಐಸ್ ಕ್ರೀಮ್ ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿ ಕೊಡುತ್ತೆ. ಇವಾಗ ಸೀಸನಲ್ಲಿ ಏನೇನು ಫ್ರೂಟ್ಸ್ ಸಿಗುತ್ತೋ ಆ ಥರ ಫ್ರೂಟ್ಸ್ನ ಬಳಸ್ಕೊಂಬಿಟ್ಟು ನೀವು ಈಸಿಯಾಗಿ ಈ ಥರ ಐಸ್ ಕ್ರೀಮ್ನ ಮಾಡ್ಕೋಬೋದು. ಅದಕ್ಕೆ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಕವರ್ನ ಹಾಕಿ ಅದನ್ನು ನೀಟಾಗಿ ಈ ಥರ ಮುಚ್ಕೋತಾ ಇದ್ದೀನಿ. ಇದರಿಂದ ಏನಾಗುತ್ತೆ ಅಂದರೆ ಮೇಲ್ಗಡೆ ಎಲ್ಲ ಒಂಥರ ಗ್ಲಾಸ್ ಥರ ಅನಿಸುತ್ತೆ ಐಸು. ಆವಾಗ ಅದು ತುಂಬ ಒಂಥರ ಗಟ್ಟಿ ಅನಿಸುತ್ತೆ, ಕ್ರೀಮಿ ಇದು ಬರೋದಿಲ್ಲ. ಹಾಗಾಗಿ ಇದನ್ನು ಫ್ರಿಜ್ಜಲ್ಲಿ ನಾನು ಒಂದು 8 to 10 ಅವರ್ವರೆಗೂ ಫ್ರೀಝರಲ್ಲಿ ಇಟ್ಟಿದ್ದೀನಿ ನೋಡಿ. ಇದನ್ನು ಮಾರನೇ ದಿನ ತೆಗಿತಾ ಇದ್ದೀನಿ. ಒಂದು 8 ಅವರ್ 10 ಅವರ್ ಆದಮೇಲೆ ತುಂಬ ಚೆನ್ನಾಗಿರುತ್ತೆ. ಒಂದು 10 ಮಿನಿಟ್ಸ್ ಬಿಡಿ ನೀವು ಫ್ರಿಜ್ಜಿಂದ ತೆಗೆದ್ಬಿಟ್ಟು, ಆಮೇಲೆ ನೀವು ಇದನ್ನು ಸರ್ವಿಂಗ್ ಬೌಲಿಗೆ ಹಾಕ್ಕೋಬೋದು, ತಿನ್ಬೋದು. ಅವಾಗ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಒಂದು ಐಸ್ ಕ್ರೀಮ್ ಸ್ಕೂಪು ಅಥವಾ ಸ್ಪೂನ್ ಸಹಾಯದಿಂದ ಈ ಥರ ಚೆನ್ನಾಗಿ ತೆಗಿತಾ ಇದ್ದೀನಿ ನೋಡಿ. ಎಷ್ಟು ಸಖತ್ತಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮಾವಿನ ಹಣ್ಣನ್ನು ಬಳಸಿ ಮಾಡಿರೋದ್ರಿಂದ ತುಂಬ ಟೇಸ್ಟಿಯಾಗಿತ್ತು, ತುಂಬ ಸಖತ್ತಾಗಿತ್ತು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆದರೆ, ನನ್ನ ರೆಸಿಪೀಸ್ ಎಲ್ಲ ಇಷ್ಟ ಆದರೆ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Bye.